ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀಮನ್ ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತೆ. ಅರಿವಿಗೆ ಶರಣದೆ, ಗುರುಗೂ ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೆ, ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವ್ರಿಗೆ ಗೊತ್ತು. ನವೆಂಬರ್ ಮಂತು ಈ 12 ರಾಶಿಗೆ ಗ್ರಹಗಳು ಏನು ಮಾಡ್ತಾರೆ? ಸೂರ್ಯ, ಶನಿ, ಬುಧ, ರಾಹು, ಕೇತು ಕೆಡಿಸ್ತವ, ಕೊಡ್ತವ, ಹೆಂಗೆ ಅಟ್ಯಾಕ್ ಮಾಡುತ್ತೆ ಅನ್ನೋದು ಇಂಪಾರ್ಟೆಂಟು. ಶನಿಗ್ರಹ ತುಂಬ ಸ್ಟ್ರಾಂಗ್ ಆಗಿದ್ದಾನೆ, ತುಂಬ ಪವರ್ಫುಲ್ ಆಗಿದ್ದಾನೆ ಮೀನರಾಶಿಲಿ. ಗುರು ಇನ್ನೂ ತಾಂಡವಾಡ್ತಿದ್ದಾನೆ. ಬುಧಗ್ರಹನೂ ಕೂಡ ತುಂಬ ಪವರ್ಫುಲ್ ಆಗಿದ್ದಾನೆ. ಸೂರ್ಯ ಮತ್ತು ಬುಧಗ್ರಹ ಇಬ್ಬರು, ಸೂರ್ಯನೂ ಕುಜನು ಶುಕ್ರ ಒಟ್ಟಿಗೆ ಸೇರ್ತಾರೆ. ಈ ನವೆಂಬರ್ ಮಂತಲ್ಲಿ ಏನಾದ್ರು ಪ್ರಪಂಚದಲ್ಲಿ ದೊಡ್ಡ ಅನಾಹುತ ಆಗುತ್ತೆ, ಆಕ್ಸಿಡೆಂಟ್, ಅಪಘಾತಗಳಾಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ನೀರತ್ರ ಜೋಪಾನಾಗಿರಿ, ಫ್ಲೈಟಲ್ಲಿ ಹುಷಾರಾಗಿರಿ, ಟ್ರೈನಲ್ಲಿ ಹುಷಾರಾಗಿರಿ. ದೊಡ್ಡ ಜಗಳ ಆಗುತ್ತೆ, ಇಡೀ ಪ್ರಾಪರ್ಟಿಗೆ ಅಣ್ಣ ತಮ್ಮದಿರ ಜಗಳ ಆಗುತ್ತೆ, ದೊಡ್ಡ ದೊಡ್ಡ ಕೇಸ್ಗಳು ಉಲ್ಟಾ ಹೊರಬಿಡ್ತವೆ, ತುಂಬ ತೊಂದರೆ. ಈ ಒಂದು ನವೆಂಬರ್ ಮಂತು ವೆರಿ ಡೇಂಜರ್ ತಿಂಗಳು. ಈ ಪ್ರಪಂಚದಲ್ಲಿ ನಾನು ಸಿಕ್ಕಾಪಟ್ಟೆ ಹೆದರ್ತೀನಿ. ಏನು ಭಾಳ ಹೆದರ್ತಾ ಇದ್ದೀನಿ ಅಂದರೆ, 9ನೇ ತಿಂಗಳು ಏನು ಕೆಟ್ಟದ್ದು ಮಾಡ್ತು, ಅದೇ ಥರ 11ನೇ ತಿಂಗಳು ಏನಾದ್ರು ಕೆಟ್ಟದ್ದು ಮಾಡುತ್ತೆ, ತುಂಬ ಕೆಟ್ಟದ್ದು ಮಾಡುತ್ತೆ. ಅದರಲ್ಲೂ ಕೂಡ ಧನುಸು ರಾಶಿ ದಿವಸನೇ ಕೆಟ್ಟದಾಗುತ್ತೆ. ಧನುಸು ರಾಶಿ ದಿವಸ ಹುಷಾರಾಗಿರಿ, ತುಂಬ ಕೆಟ್ಟ ಕೆಟ್ಟ ಟೈಮ್ ನಡೀದೆ ಧನುಸು ರಾಶಿಲಿ. ಧನುಸು ರಾಶಿಲಿ ಒಂದು ಒಳ್ಳೆ ಕೆಲಸನೂ ಮಾಡಬೇಡಿ. ಆಪತ್ತಿದೆ, ಕೆಟ್ಟದಿದೆ, ತೊಂದರೆ ಇದೆ, ಗಂಡಾಂತರಗಳಿದ್ದಾವೆ. ತುಂಬ ಕೇರ್ಫುಲ್ ಆಗಿರಿ. ರಾತ್ರಿ ಹೊತ್ತು ಜಾಸ್ತಿ ಎಲ್ಲೂ ಓಡಾಡಬೇಡಿ, ಕೆಟ್ಟ ಪಳಗಕ್ಕೆ ರೂಢಿ ಆಗಬೇಡಿ, ಕೆಟ್ಟ ಹ್ಯಾಬಿಟಿಗೆ ಆ್ಯಡ್ ಮಾಡ್ಕೋಬೇಡಿ. 11ನೇ ತಿಂಗಳಲ್ಲಿ ಗ್ರಹಗಳ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ 11ನೇ ತಿಂಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. 11 11 ಭಾಳ ಕೆಟ್ಟದಿದೆ, ಭಾಳ ರಾಜಯೋಗನೂ ಇದೆ, ಕೆಟ್ಟದಿದೆ. ಯಾವೆಲ್ಲ ರಾಶಿಗೆ ಚೆನ್ನಾಗಿದೆ ಅನ್ನೋದನ್ನ ಬಗ್ಗೆನೇ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಶನಿ ಗುರು ಒಬ್ಬರನ್ನೊಬ್ಬರು ನೋಡೋದ್ರಿಂದಲೇ ವಿಪರೀತ ರಾಜಯೋಗ ಇದೆ. ಈ ರಾಜಯೋಗದ ಫಲವನ್ನು ದಯವಿಟ್ಟು ಅನುಭವಿಸಿ. 11ನೇ ತಿಂಗಳಲ್ಲಿ ಪ್ರಪಂಚದಲ್ಲಿ ಎಲ್ಲರೂ ಒಂದು ಕಡೆ ಗೌರ್ಮೆಂಟ್ ನಷ್ಟವನ್ನು ಕಟ್ಕೊಡುತ್ತೆ, ದುಃಖ ಆಗುತ್ತೆ ಪ್ರಪಂಚದಲ್ಲಿ. ಅದರಲ್ಲೂ ಕೂಡ 11ನೇ ತಿಂಗಳಲ್ಲಿ ಯಾವ ನಂಬರ್ ಯಾವ ರಾಶಿಯಲ್ಲಿ ಹುಷಾರಾಗಿರ್ಬೇಕು ಅನ್ನೋದನ್ನೇ ಪ್ರೆಡಿಕ್ಷನ್ ಮಾಡೋದು. ಈ ಒಂದನ್ನು ವೀಡಿಯೋನ ಮಿಸ್ ಮಾಡ್ದಲ್ಲೇ ನೋಡಿ, ನಿಮಗೆ ಸಖತ್ ಪಾಸಿಟಿವ್ನ ಕೊಡ್ತಾ ಹೋಗ್ತೀನಿ. 11ನೇ ತಿಂಗಳು ನಾನು ಈ ವರ್ಷ ಸಿಕ್ಕಾಪಟ್ಟೆ ಇರೋದು, ಅದರಲ್ಲೂ ಕೂಡ ತಮಿಳ್ನಾಡು ಹತ್ತಿ ಉರಿಬೋದು, ತುಂಬ ಕೇರ್ಫುಲ್ ಆಗಿರಿ. 11ನೇ ತಿಂಗಳಲ್ಲಂತೂ ಕೆಟ್ಟ ಎಲ್ಲೂ ಟೆಂಪಲ್ಗೆ ಇನ್ನೊಂದು ಮತ್ತೊಂದಕ್ಕೆ ಹೋಗ್ಬಿಡಿ. ಇಷ್ಟ ತನಕ ನೋಡಿದ್ರೆ ಒಳ್ಳೇದಾಗಲಿ. ಧನುಸು ರಾಶಿ ನವೆಂಬರ್ ಮಂತು ಬೆಂದೋಗ್ತೀರಾ, ಸುಟ್ಟೋಗ್ತೀರಾ, ತೊಂದರೆ ಸಿಗಾಕಿರ್ತೀರಾ, ಆಘಾತವನ್ನು ಅನುಭವಿಸ್ತೀರಾ, ಮನಸ್ತಾಪಗಳಾಗುತ್ತೆ, ಫ್ರೆಂಡ್ಸ್ ಕಳ್ಕತ್ತೀರಾ, ವ್ಯಕ್ತಿತ್ವ ಕಳ್ಕತ್ತೀರಾ, ಅವಮರ್ಯಾದೆನ ಅನುಭವಿಸ್ತೀರಾ, ತುಂಬ ಸಾಲ ಮಾಡೋರು ಇನ್ನೂ ಸಾಲವನ್ನು ಮಾಡ್ತೀರಾ. ನವೆಂಬರ್ ತಿಂಗಳಲ್ಲಿ ಚಪ್ಪಲಿ ಕೂಡ ತಗೋಬೇಡಿ, ಚಪ್ಪರ ಹಾಕ್ತೀರಾ. ಯಾವುದೇ ಒಂದು ಒಳ್ಳೆಯ ಕೆಲಸನ ದಯವಿಟ್ಟು ಮಾಡಬೇಡಿ, ಎಲ್ಲ ಮುಂದಕ್ಕೆ ಹಾಕಿ. ಧನುಸು ರಾಶಿ ದಿವಸ ನೀವು ಒಂದು ಮುಹೂರ್ತವನ್ನು ಮಾಡಬೇಡಿ, ಮತ್ತು ಹೆಚ್ಚು ಕಮ್ಮಿ ಧನುಸು ರಾಶಿಲಿ ಮಕ್ಕಳು ಕೂಡ ಹುಟ್ಟಬಾರ್ದು, ತುಂಬ ತೊಂದರೆ ಸಿಗಾಕಿರ್ತವೆ. ಧನುಸು ರಾಶಿಲಿ ಮಗು ಕೂಡ ಹುಟ್ಟಿದ್ರು ಕೂಡ ಆ ಮಗು ಏಳಿಗೆ ಆಗಲ್ಲ, ತೊಂದರೆ ಸಿಗಾಕಿನತ್ತೆ. Personal life, marriage life, business line ಏನೂ ಚೆನ್ನಾಗಿರಕ್ಕಿಲ್ಲ. ಧನುಸು ರಾಶಿಲಿ ನವಂಬರ್ ತಿಂಗಳಲ್ಲಿ ಮಕ್ಕಳೇ ಹುಟ್ಟಬಾರ್ದು. ಬೇರೆ ಯಾವ್ದಾರು ರಾಶಿ, ಬೇರೆ ರಾಶಿಲಿ ಮಗು ಹುಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಧನುಸು ರಾಶಿಲಿ ಹುಟ್ಟೋಕ್ಕಿಂತ ಹೆಚ್ಚಾಗಿ ಭಾಳ ವಿಶೇಷವಾಗಿ ಧನುಸು ರಾಶಿಲಿ ತುಂಬ ಕಷ್ಟ ಸಿಗಾಕಿರ್ತೀರ ನೀವು. ಧನುಸು ರಾಶಿಯರು ಮನೆ ನೀವು ಅಂತೀರಿ, ಖಂಡಿತ ಒಳ್ಳೆಯದಾಗುತ್ತೆ. ಏನೋ ಗಂಡಾಂತರಗಳು, ಯಾಕಂದರೆ ಸುಖಸ್ಥಾನದಲ್ಲಿ ರಾಹುಗ್ರಹ ಶನಿನೂ ಇರ್ತಾನೆ. ಮೂರನೇ ಮನೆಯಲ್ಲಿ ಭಯಂಕರವಾದ ದುಃಖ, ನೋವು ಎಲ್ಲವನ್ನೂ ಕೂಡ ರಾಹುಗ್ರಹ ಕೊಡ್ತಾನೆ ಕುಂಭರಾಶಿಯಲ್ಲಿ. ಮೀನದಲ್ಲಿ ಶನಿಗ್ರಹ ನಿಮ್ಗೆ ಕಷ್ಟವನ್ನು ಕೊಡ್ತಾಯಿದ್ದಾನೆ. ಮೀನದಿಂದ ಗುರು ಕಟಕಕ್ಕೆ ಹೋಗಿದ್ದಾನೆ. ರಾಶ್ಯಾಧಿಪತಿ ಕಟಕ ರಾಶಿಯಲ್ಲಿ ಇರಬಾರ್ದು, ಹುಚ್ಚಿನಾಗಿ ಅಷ್ಟಮ ಸ್ಥಾನದಲ್ಲಿ ಇರಬಾರ್ದು. ಖಂಡಿತ ಕೂಡ ಯಾರಿಗಾರು ಶುಗರ್ ಇದ್ದರೆ ಜಾಸ್ತಿ ಆಗಿಬಿಡುತ್ತೆ. ಭಾಳ ವಿಶೇಷ ಅರ್ಥ ಮಾಡ್ಕೊಳ್ಳಿ, ಭಾಳ ವಿಶೇಷವಾಗಿ ಶುಗರ್ ಇದ್ದರೆ ತುಂಬ ಜಾಸ್ತಿ ಆಗುತ್ತೆ. ಮತ್ತು ನಿಮ್ಮ ಲೈಫಲ್ಲಿ ಬುಧ ಗ್ರಹ ತುಂಬ ಚೆನ್ನಾಗಿದ್ದಾನೆ. ನಿಮ್ಮ ಲೈಫಲ್ಲಿ ಗ್ರೀನ್ ಅತಿ ಹೆಚ್ಚು ಯೂಸ್ ಮಾಡಿ, ಭಾಳ ವಿಶೇಷ ಹೆಸರು ಕಾಳನ್ನ ಅತಿ ಹೆಚ್ಚು ಯೂಸ್ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಲೈಫಲ್ಲಿ ಜಾಸ್ತಿ ಫೋನಲ್ಲಿ ಮಾತಾಡಬೇಡಿ ಮತ್ತು ರೆಸ್ಟನ್ನು ಜಾಸ್ತಿ ತಗೊಳ್ಳಿ, ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಎಷ್ಟು ರೆಸ್ಟ್ ತಗೋತಿರೋ ಅಷ್ಟು ಒಳ್ಳೆಯದು ಧನುಸು ರಾಶಿಯವರಿಗಂತೂ. ದಯವಿಟ್ಟು ಯಾವುದೇ ಒಂದು ಶುಭ ಕೆಲಸನೂ ಕೂಡ ಸಕ್ಸಸ್ ಆಗಲ್ಲ. ಧನುಸು ರಾಶಿಯಲ್ಲಿ ಯಾವುದೇ ಒಂದು ಸಿನಿಮಾ, ಸೀರಿಯಲ್ಲು ಯಾವುದೇ ಹೊಸದಾಗಿ ಸ್ಟಾರ್ಟ್ ಮಾಡಿದ್ರು ಕೂಡ ಎಲ್ಲ ಫೇಲ್ಯೂರ್ ಆಗುತ್ತೆ. ಧನುಸು ರಾಶಿ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನೀವು ಟೈಮ್ ಮಾಡಿ ಮಾತಾಡ್ಬಿಡಿ. ಪ್ರತಿ ಬೆಳಗಿನ ಜಾವ ನೆಗೆಟಿವ್ ಆಗುತ್ತೆ. ನೀವು ಬರ್ದಿರ್ಕೊಳ್ಳಿ, 9 ಗಂಟೆ ಒಳಗಡೆ ನವಂಬರ್ ತಿಂಗಳಲ್ಲಿ ತುಂಬ ಗಂಡಾಂತರಗಳ ಪ್ರಪಂಚದಲ್ಲಾಗುತ್ತೆ. 9 ಗಂಟೆ ಒಳಗಡೆ ನೋಡಿ, ನೀವು ಬೇಕಾದ್ರೆ ಅಪ್ಪಿ ತಪ್ಪಿ 9, 9:15 ಒಳಗಡೆ, 9:30 ಒಳಗಡೆ ಧನುಸು ರಾಶಿಲಿ ತುಂಬ ಕೆಟ್ಟ ಫಲಗಳನ್ನ ನೀವು ನೋಡ್ತೀರಾ. ಬೆಳಗಿನ ಜಾವ ನವಂಬರ್ ತಿಂಗಳಲ್ಲಿ ಏನಾರು ಆದರೆ ಅದು 9:30 ಒಳಗಡೆನೇ ಆಗುತ್ತೆ. ಯಾಕಂದರೆ ಧನುಸು ರಾಶಿ ಆ ಒಂದು ಟೈಮಲ್ಲಿ ಆ ಲಗ್ನ ಅಲ್ಲಿ ಪಾಸ್ ಆಗ್ತಾ ಇರುತ್ತೆ. ಧನುಸು ಲಗ್ನ ಅಲ್ಲಿ ಪಾಸ್ ಆಗೋದ್ರಿಂದ, ಇಲ್ಲ ಧನುಸು ರಾಶಿಲೇ ಚಂದ್ರ ಬಂದಾಗ ಮೂಲ ನಕ್ಷತ್ರದಲ್ಲಿ ಇದ್ದಾಗ, ಇಲ್ಲ ಭರಣಿ ಪೂರ್ವಾಷ ನಕ್ಷತ್ರ ಇದ್ದಾಗ, ಇಲ್ಲಾಂದರೆ ಕೃತಿಕ ಉತ್ತರಾಷಾಢ ನಕ್ಷತ್ರ, ಕೃತಿಕ ಉತ್ತರಾಷಾಢ ನಕ್ಷತ್ರ ಇದ್ದಾಗಲೂ ಕೂಡ ತುಂಬ ಕೆಟ್ಟ ಫಲಗಳಾಗುತ್ತೆ. ಯಾಕಂದರೆ ಧನುಸು ರಾಶಿಯಲ್ಲಿ ಮೂಲ ನಕ್ಷತ್ರ ಅಂದರೆ ಶುಕ್ರಗ್ರಹದ ನಕ್ಷತ್ರ, ಸೂರ್ಯ ನಕ್ಷತ್ರ, ಕೇತು ನಕ್ಷತ್ರ ಇದ್ದರೆ ತುಂಬ ಗಂಡಾಂತರಗಳನ್ನ ಕೊಡುತ್ತೆ. ಈ ಒಂದು ಯಾರು ಮಾತು ಕೊಟ್ಟು ಇಷ್ಟು ದಿವಸ ಜಗಳ ಆಡ್ತಾರೆ, ಜಗಳ ಕಂಟಿನ್ಯೂ ಮಾಡಬೇಡಿ. ಮತ್ತು ಯಾವುದೇ ಶುಭ ಕೆಲಸ ಮಾಡಬೇಡಿ, ಯಾರಿಗೂ ಸುರುಟಿ ಕೊಡಬೇಡಿ. ಈ ಸರಿ ಏನಾದ್ರು ಸುರುಟಿ ಕೊಟ್ಟರೆ, ಏನಾದ್ರು ತಗಂದರೆ ನಿಮ್ಗೆ 10-20 ವರ್ಷ ಬೇಕು ಅದನ್ನು ಪ್ರಾಬ್ಲಮಿಂದ ಆಚೆ ಬರೋಕ್ಕೆ, ಬುಡಿಸ್ಕೊಳಕ್ಕೆ. ಮತ್ತು ತುಂಬ ಫಾಸ್ಟಾಗಿ ಯೋಚನೆ ಮಾಡೋರು, ಫಾಸ್ಟಾಗಿ ಮಾತಾಡೋರು, ಫಾಸ್ಟಾಗಿ ಗಾಡಿ ಓಡಿಸೋರಿಗೆ ಗಂಡಾಂತರಗಳಿದ್ದಾವೆ. ತುಂಬ ಆದಷ್ಟು ಧನುಸು ರಾಶಿಯವರು ಕಮ್ಮಿ ಊಟ ಮಾಡಿ ಮಲಗಿ, ತುಂಬ ಬೇಗ ಮಲಗಿ, 7 ಗಂಟೆ 8 ಗಂಟೆ ಹೊತ್ತಿಗೆಲ್ಲ ಮಲಗಿಬಿಡಿ. ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆ ಶುಭ ಫಲವನ್ನು ಕೊಡ್ತವೆ. ಯಾಕಂದರೆ ಗ್ರಹಗಳನ್ನ ನೀವು ಬಳಸ್ಕೋಬೇಕು. ಇವಾಗ ನಿಮ್ಮ ಟೈಮ್ ಚೆನ್ನಾಗಿಲ್ಲ, ನಿಮ್ಮ ನೇರ ಚೆನ್ನಾಗಿಲ್ಲ. ಧನುಸು ರಾಶಿಯಲ್ಲಿ ಏನಾದ್ರು ಯಾರು ಇದ್ದರೆ ತುಂಬ ಗಂಡಾಂತರ ಆಗ್ತೀರಾ. ಮತ್ತು ಧನುಸು ರಾಶಿಯಲ್ಲಿ ಫ್ರೆಂಡ್ಶಿಪ್ಪನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.